ಕಿರಿಕ್ ಕೀರ್ತಿ ಅನ್ನುವಂತಹ ವ್ಯಕ್ತಿ ಕೂಡ ಮಾತಾಡಿದ್ದಾರೆ. ಹಿಂದಿನ ಎಪಿಸೋಡ್ ಅಲ್ಲಿ ಅವರು ಹೇಳಿದ್ದಾರೆ ಏನು ಅಂತ ಹೇಳಿದ್ರೆ,
ಇವಾಗ ಹೈಕೋರ್ಟ್ ಹಾಕ್ಬೇಕು. ನಾವು ಹೇಳ್ತಾ ಇದೀವಿ, ಸೌಜನ್ಯ ಬಗ್ಗೆ ನಾನು ಮಾತಾಡ್ತೀನಿ, ಹೈಕೋರ್ಟ್ ಹೋಗ್ಬೇಕು, ಅದು ಮತ್ತೆ ರಿಓಪನ್ ಆಗ್ಬೇಕು.
ಇವರಿಗೆ ಈ
Good question. You are a good question.
ಕೇಸ್ನ ಬಗ್ಗೆನೇ ಗೊತ್ತಿಲ್ಲ. ಹೈಕೋರ್ಟ್ ಅಲ್ಲಿ ಎಲ್ಲಾನು ಮುಗ್ದಿದೆ, ಇನ್ನು ಏನಾದ್ರು ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ರೀ. ಸೊ ಈಗ ಏನೆಲ್ಲ ಮಾತಾಡಿದ್ದಾರೆ ಕಿರಿಕ್ ಕೀರ್ತಿಯವರು?
क्लाइमैक्स अभी बाकी है।
ಅಲ್ಲಿ ಸಿಕ್ಕಿರುವಂತಹ FSL ಗೆ ಬೇಕಾದಂತಹ ಏನೇನು ಇದಿತ್ತು ಎಲ್ಲ ಕಲೆಕ್ಟ್ ಮಾಡಿದ್ರು. ಅದು ಮಳೆಗೆ ಒಣಗಿಸ್ಲಿಕ್ಕೆ 3 ದಿನ ಬೆಳ್ತಂಗಡಿಯಲ್ಲಿ ಮಳೆ ನಿಂತಿಲ್ಲ, ಆ ತರದ ಮಳೆ.
ये क्या है?
ಏನದು ಚಡ್ಡಿಯನ್ನು ಒಣಗಿಸುವುದ ಕಿರಿಕ್ ಕೀರ್ತಿ ಅವರೇ? ಅಥವಾ ಹಪ್ಪಳವನ್ನು ಇಟ್ಟಿದ್ದೀರಾ? ಒಣ ಮೀನನ್ನು ಒಣಗಿಸುವಂತದ್ದ? ಏನು ಒಣಗಿಸಿ, ಯಾವ ಏನು ಒಂದು ನಮ್ಮ ಕೂದಲು ಒಣಗಿಸಬೇಕಾದ್ರೆ ಡ್ರೈಯರ್ ಇರುತ್ತೆ ಮಾರೆ. ಬಿಸಿಲಿಗೋಸ್ಕರ ಕಾಯ್ತಾ ಇದ್ದಾನೆ ಅಂತ ಹೇಳಿದ್ರೆ ಯಾವ IO ಅವನು, ಯಾವ ಇನ್ವೆಸ್ಟಿಗೇಷನ್ ಆಫೀಸರ್ ಬಿಸಿಲಿಗೋಸ್ಕರ ಕಾಯ್ತಾ
खत्म, bye bye, tata, good bye, गया.